ಇಲ್ಲಿವರೆಗೆ ಹೇಳಿರೋದೆಲ್ಲ ಸುಳ್ಳಿನ ಕನಸುಗಳು ಅದರ ಬಾಕಿ ಉಳಿದಿದೆ ಸುಳ್ಳು ಅಷ್ಟೇ ಯಾಕೆ ಗೊತ್ತಾ ಅವರು ಇನ್ನೂರು ಒಳಗಡೆನೆ ಗೆಲ್ಲ ಅದಕ್ಕೆ ಅವರು ಸರ್ವೆ ಮಾಡಿಸಿದ್ದಾರೆ ಇನ್ನೂರು ಒಳಗಡೆ ಇದೆ ಅವರು ಅದಕ್ಕೆ ನಾನೂರು ನಾನೂರು ಅಂತ ಸ್ಟ್ರಾಟಜಿಕ್ ಆಗಿ ಹೇಳ್ತಾ ಇದಾರೆ ಗೊತ್ತಿಲ್ಲ ನಮ್ಮ ಟಾರ್ಗೆಟ್ ನಾನು ಅರಿಗೆ ಗೊತ್ತಿಲ್ಲ ಹೇಳಕಾಗಲ್ಲ ಇಂಡಿಯಾ ಕರ್ನಾಟಕದಿಂದ ಹೇಳ್ತೀನಿ 20 ಸೀಟ್ ವರೆಗೂ ಗೆಲ್ತೀವಿ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಅಪ್ ಟು 20 ಸೀಟ್ಸ್ ವಿ ವಿಲ್ ವಿನ್ ಐ ಆಮ್ ಕಾನ್ಫಿಡೆಂಟ್ ಆಫ್ winning 20 ಸೀಟ್ಸ್ ಅದು ಸ್ಟ್ರಾಟಜಿ 20 20 ಸೋಲ್ತರಲ್ಲ ಅದಕ್ಕೆ 28 ಅಂತ ಹೇಳಿಬಿಡೋದು

ಸಿ ಬಿ ಐ ಕೊಟ್ಟಿರೋದು ವರದಿಸಪ್ಪ ಸರಿನಾ ಸುಳ್ಳ ಅದ್ರ ಮೇಲೆ ಹೇಳಿದ್ದಾರೆ ಅಷ್ಟೇ ಏನು ಆ ಥರ ಕೊಟ್ಟಿದ್ದಾರೆ ಅಂತ ಹೇಳಿ ಆ ಥರ ಕೊಟ್ಟಿದ್ದಾರೆ ಅಂತ ಹೇಳಿರೋದು ಅಷ್ಟೇ ಅವರು ಅಮಿತ್ ಶಾನ ಅವ್ರಿಗೆ ಅವಮಾನ ಮಾಡಬೇಕು ಅಂತ ಹೇಳಿ ನಾನು ಭೇಟಿಯಾಗಿ ಭೇಟಿ ಮಾಡಲ್ಲ ಮದೇವಪ್ಪ ಹೋಗಿ ಭೇಟಿ ಮಾಡಿದ್ದಾರೆ

ಕಾಂಗ್ರೆಸ್ ಸಿದ್ಧಾಂತ ಒಪ್ಕೊಂಡು ಯಾರು ಬಂದರೂ ಸ್ವಾಗತ ಇದೆ ಸಿದ್ಧಾಂತ ಒಪ್ಕೋಬೇಕು ಲೀಡರ್ಶಿಪ್ ಒಪ್ಕೋಬೇಕು ಅವರಿಗೆ ಸ್ವಾಗತ ಇದೆ ಮೈಸೂರು ಎರಡೂ ಗೆಲ್ತೀವಿ ಮೈಸೂರು ಗೆಲ್ತೀವಿ ಚಾಮರಾಜನಗರ ಗೆಲ್ತೀವಿ ಏನು ಹಾಗೇನಿಲ್ಲ ಎಲ್ಲ ಕಾನ್ಸ್ಟಿಟ್ಯೂನ್ಸಿಗಳಿಗೂ ಮಾಡ್ತಾ ಇದ್ದೀನಿ ಇವತ್ತು ಮಾಡ್ತಾ ಇದ್ದೀನಿ ಈಗ ನಾಳೆ ಚಿತ್ರದುರ್ಗಕ್ಕೆ ಹೋಗ್ತಾ ಇದ್ದೀನಿ ನಾ ನಾಳಿದ್ದು ಬೆಂಗಳೂರಿನಲ್ಲೇ ಇರ್ತೀನಿ ಮೈಸೂರು ಬೆಂಗಳೂರು ಸಿಟಿ ಅವ್ರ ವರ್ಕರ್ಸ್ ಜೊತೆ ಮಾತಾಡ್ತೀನಿ ಆಮೇಲೆ ಆರನೇ ತಾರೀಕು ಬೇರೆ ಜಿಲ್ಲೆಗೆ ಹೋಗ್ತೀನಿ ಈಗ ಮುದ್ಯೋ ರ್ಯಾಲಿಗಳು ಫಿಕ್ಸ್ ಆಗ್ತಾ ಸರ್ ಇನ್ಕ್ಲೂಡಿಂಗ್ ಮೈಸೂರು ಸಮೇತ ಮಾಡಲಿ ಪಾಪ ಓ ಸರಿ ಮಾಡಿದ್ದೀನಿ ಐ ವೆಲ್ಕಮ್ ಇಟ್ ಸಿ ಚುನಾವಣೆಯಲ್ಲಿ ಪ್ರಚಾರ ಮಾಡಬೇಡಿ ಅಂತ ಹೇಳೋಕ್ಕಾಗುತ್ತಾ ಮೈ ನಿನ್ನ ಹೋದ್ ಸರಿ ಮೈ ಬೆಂಗಳೂರು ನಂಜನಗೂಡಿನಲ್ಲೂ ಪಾದಯಾತ್ರೆ ಮಾಡಿದ್ರಲ್ಲ ಪಬ್ಲಿಕ್ ಫಂಕ್ಷನ್ ಮಾಡಿದ್ರಲ್ಲ ವಾಟ್ ಇಸ್ ದಿ ರಿಸಲ್ಟ್ ಹಾ ಸರ್ ಬರ್ಲಿ ಯಾವ ದಿ ಫೈಲೂರ್ಸ್ ಆಫ್ ದಿ ಗೌರ್ಮೆಂಟ್ ಆಫ್ ಇಂಡಿಯಾ ಮೋದಿ ಸರ್ಕಾರದ ಫೈಲೂರ್ಸ್ಗಳು ಆಮೇಲೆ ನಮ್ಮ ಸರ್ಕಾರದ ಸಾಧನೆಗಳು ಗ್ಯಾರಂಟಿಗಳು ಸಾಧನೆ ಗ್ಯಾರಂಟಿಗಳ ಜೊತೆಗೆ ಬೇರೆ ಮ್ಯಾನಿಫೆಸ್ಟೋನಲ್ಲಿ ಇರ್ತಕ್ಕಂಥ ಭರವಸೆಗಳನ್ನು ಕೂಡ ಈಗ ಗ್ಯಾರಂಟಿಯನ್ನ ಪದನೆ ಕದ್ಬಿಟ್ಟಿದ್ದಾರೆ ಪೆಟ್ರೋಲ್ ಡೀಸೆಲ್ ಎರಡು ರೂಪಾಯಿ ಕಮ್ಮಿ ಮಾಡುದು ಚುನಾವಣಾ ದೃಷ್ಟಿಯಿಂದ ನಿಮ್ಗೆ ಎಷ್ಟಿತ್ತು ಗೊತ್ತಾ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪೆಟ್ರೋಲು ಡೀಸೆಲ್ಲು ಹಾಂ ನಲವತ್ತೇಳು ರೂಪಾಯಿ ಈಗ ಎಷ್ಟಿದೆ ಹಾಂ ಎಷ್ಟಿದೆ ಡೀಸೆಲ್ ಡೀಸೆಲ್ ಎಷ್ಟೆ ಹೆಚ್ಚಾಯ್ತು ಕಡಿಮೆ ಆಯಿತು ಎಪ್ಪತ್ತೊಂದು ರೂಪಾಯಿ ಆಯಿತು ಪೆಟ್ರೋಲು ಹಾಂ ಯಾವಾಗ ಎರಡು ಸಾವಿರದ ಹದಿನಾಲ್ಕು ಈಗ ಎಷ್ಟಿದೆ ಜಾಸ್ತಿ ಆಗಿದೆಯಾ ಕಡಿಮೆ ಆಗಿದೆಯೋ ನಾನ್ನೂರ ಹದಿನಾಲ್ಕು ರೂಪಾಯಿ ಆಯಿತು ಯಾವುದು ಗ್ಯಾಸ್ ಒಂದು ಸಿಲಿಂಡ್ರು ಈಗ ಎಷ್ಟಿದೆ ಒಂಬೈನೂರು ರೂಪಾಯಿ ಇದೆ ನೂರು ರೂಪಾಯಿ ಕಡಿಮೆ ಮಾಡಿದ್ದಾರೆ ಸಾವಿರದ ಐವತ್ತು ಆಗಿಬಿಟ್ಟಿತ್ತು ನೂರು ಕಡಿಮೆ ಮಾಡಿದ್ದಾರೆ ಈಗ ಜ ನಾಲ್ಕು ನೂರು ಹದಿನಾಲ್ಕರಿಂದ ಈಗ ಒಂಬೈನೂರು ಅಂತಲೇ ಇಟ್ಕೊಳ್ಳೋಣ ಕಡಿಮೆ ಆಯಿತು ಜಾಸ್ತಿ ಆಯಿತು ಯಾರ ಕಾಲದಲ್ಲಿ ಜಾಸ್ತಿ ಆಗಿರೋದು ಹಾಂ ಮತ್ತು ಇದಕ್ಕೆ ಎಕ್ಸ್ಪ್ಲಿಯನ್ಸ್ ಹೇಳ್ಕೊಡ್ಬೇಕು ಇದಕ್ಕೆ ಜಾಸ್ತಿ ಆದದ್ದು ಕೇಳಬೇಕಲ್ಲ ಹಾಂ ಜನರ ಮೇಲೆ ಭಾರನ ಇಲ್ವ ಇದು ಏನಂತ ಹೇಳಿದ್ರು ಅಚ್ಚೇ ದಿನ ಈಗ ಬಂತ ಪೆಟ್ರೋಲ್ ಡೀಸೆಲ್ ಎಲ್ಲ ಕಡಿಮೆ ಮಾಡ್ತೀವಿ ಅಂತ ಮಾಡಿದ್ರ ಹತ್ತು ವರ್ಷದಲ್ಲಿ ಯಾವಾಗ ಜಾಸ್ತಿ ಆಗಬೇಕು ಅಂತಂದ್ರೆ ಕ್ರೂಡ್ ಆಯಿಲ್ ಬೆಲೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಜಾಸ್ತಿ ಆದಾಗ ಕಡಿಮೆ ಆಗಿದೆ ಈಗ ಎರಡು ಸಾವಿರದ ಹದ್ನಾಲ್ಕರಲ್ಲಿ ಇದ್ದದಕ್ಕಿಂತ ಕಡಿಮೆ ಆಗಿದೆ ಕಡಿಮೆ ಆಗ್ಬೇಕೋ ಜಾಸ್ತಿ ಆಗ್ಬೇಕೋ ಮತ್ತೆ ಗರ್ವ ಇದೂ ಭಂಗ ಗರ್ವನೂ ಇಲ್ಲ ದೇವೇಗೌಡರು ಅದನ್ನ ಹೇಳದೆ ಅಷ್ಟೇ ಇಫ್ ಇಟ್ ನಾಟ್ ಎ ಫ್ಯಾಕ್ಟ್ ದೇವೇಗೌಡರು ನಾನು ಮುಂದಿನ ಜನ್ಮದಲ್ಲಿ ಹುಟ್ಟೋದಾದ್ರೆ ಮುಸ್ಲಿಮ್ ಆಗಿ ಉಡ್ತೀನಿ ಅಂತ ಹೇಳಿದ್ರು ಇಲ್ವೋ ಅದು ಹೇಳಿದ್ರೆ ತಪ್ಪ ಅದಾಯ ಮೋದಿಯವರು ಪ್ರಧಾನಮಂತ್ರಿ ಆದರೆ ಈ ದೇಶ ಬಿಟ್ಟು ಹೋಗ್ತೀನಿ ಅಂತ ಹೇಳಿದರು ಅದು ಹೇಳಿದ್ರೆ ತಪ್ಪಾ ಆಮೇಲೆ ಈ ಮೋದಿಯವ್ರ ಜೊತೆ ಚೆನ್ನಾಗವ್ರೆ ಅಪ್ಪ ಚೆನ್ನ ಅವರೇ ಹೇಳಿರೋದು ಅವಿನವ ಭಾವ ಸಂಬಂಧ ಇದೆ ನನಗೂ ಮೋದಿಗೂ ಅದ ಹಾಗಾದ್ರೆ ಬೇಕೇದಿಟ್ಟು ಮಾಡಿಸಿ ಸುಳ್ಳು ಯಾಕೆ ಹೇಳ್ತೀರಿ ಮುಂದೆ ಎನ್ ಡಿ ಎ ಬಂದರೆ ಮಾಡಿಸ್ತಾರಂತೆ ಈಗಲೇ ಮಾಡಿಸ್ಬಿಡಿ ಚೆನ್ನಾಗಿದ್ದೀರಲ್ಲ ನೀವು ಅದು ಹೇಳ್ದೆ ನಾನು ಹಾ ಇದು ಸತ್ಯನ ಗರ್ವನ ಇದು ಹಾ ಸತ್ಯ ಹೇಳದ್ರೆ ಅವ್ರ ದೃಷ್ಟಿಯಿಂದ ಗರ್ವ ಸುಳ್ಳು ಹೇಳದವ್ರು ಅವರು ನಾನು ಸತ್ಯ ಹೇಳಿದ್ದೀನಿ ಅದನ್ನ ಗರ್ವ ಅಂತಾರೆ ಏನ್ ಮಾಡೋದಪ್ಪ ಗರ್ವ ಅಂದ್ರ ಚಿಂತೆ ಸತ್ಯ ಹೇಳ್ತೀರಾ ಹಾ ಗರ್ವ ಅಂದ್ರ ಸತ್ಯ ಹೇಳ್ತೀರಾ ಏನು ಸತ್ಯ ಹೇಳೋದೇ ಗರ್ವ ಅದೇ ಏ

ಅಲಯನ್ಸ್ ಇತ್ತಲ್ಲಪ್ಪ ಜಿ ಡಿ ಎಸ್ ಓ ಸರಿ ನಾನು ನೀನು ಆಗದೆಲ್ಲ ಕೆಳಗಡೆ ಜನರು ಜೊತೆ ಆಗ್ಬೇಕು ಜನರಿಗೆ ಬಡವರು ಇದಾರಲ್ಲ ಯಾವ ಪಾರ್ಟಿಗೂ ಸೇರಿದಲ್ಲ ಬಡವರು ಹಸು ನೀಗ್ಸೋದಿದೆಯಲ್ಲ ಅದು ಬಹಳ ಸುಪ್ರೀಂ ಕಾಂಗ್ರೆಸ್